ಎಲ್ಲರಿಗೂ ನನ್ನ ನಮಸ್ಕಾರ. ಇಂದಿನ ತರಗತಿಯಲ್ಲಿ ನಾನು ಎಸ್.ವಿ. ಪರಮೇಶ್ವರ ಭಟ್ಟ ಮತ್ತು ತೀ.ನಂ. ಶ್ರೀಕಂಠಯ್ಯನವರ ಬಗ್ಗೆ ಪರಿಚಯವನ್ನ ಮಾಡಿಕೊಡ್ತಾ ಇದ್ದೀನಿ. ಎಸ್.ವಿ. ಪರಮೇಶ್ವರ ಭಟ್ಟರು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಮಾಳೂರು ಎಂಬಲ್ಲಿ 1914ರಂದು ಜನಿಸ್ತಾರೆ. ಇವರ ಪೂರ್ಣ ಹೆಸರು ಶೃಂಗೇರಿ ಸದಾಶಿವರಾಯ ವಿದ್ಯಾರಣ್ಯಪುರ ಪರಮೇಶ್ವರ ಭಟ್ಟ. ಇವರು ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ BA ಮತ್ತು MA ಪದವಿಯನ್ನು ಪಡ್ಕೊಳ್ತಾರೆ. ಮೈಸೂರಿನ ಮಹಾರಾಣಿ ಕಾಲೇಜಿನಲ್ಲಿ ವೃತ್ತಿಯನ್ನು ಆರಂಭಿಸಿ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ಅಧ್ಯಯನ ಸಂಸ್ಥೆಯ ಅಧ್ಯಾಪಕರಾಗಿ, ರೀಡರ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಮೈಸೂರು ವಿಶ್ವವಿದ್ಯಾಲಯಕ್ಕೆ ಸೇರಿದ್ದ ಮಂಗಳೂರು ಸ್ನಾತಕೋತ್ತರ ಕೇಂದ್ರದ ನಿರ್ದೇಶಕರಾಗಿ, ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸಿ ಆ ಕೇಂದ್ರಕ್ಕೆ ಮಂಗಳ ಗಂಗೋತ್ರಿ ಎಂದು ನಾಮಕರಣವನ್ನ ಇವರು ಮಾಡ್ತಾರೆ. ಮಂಗಳೂರು ಸ್ನಾತಕೋತ್ತರ ಕೇಂದ್ರದ ನಿರ್ದೇಶಕರಾಗಿದ್ದಾಗ ಆ ಮಂಗಳೂರು ಸ್ನಾತಕೋತ್ತರ ಕೇಂದ್ರಕ್ಕೆ ಮಂಗಳ ಗಂಗೋತ್ರಿ ಅಂತ ಹೇಳಿ ನಾಮಕರಣ ಮಾಡಿದಂಥವ್ರು ಎಸ್.ವಿ. ಪರಮೇಶ್ವರ ಭಟ್ಟರು. UGCಯ ಗೌರವ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸ್ತಾರೆ. ಫಲಂಚವಿ ಎಂಬ ಪ್ರಕಾಶನ ಸಂಸ್ಥೆಯನ್ನ ಸ್ಥಾಪಿಸಿ ಅಮೂಲ್ಯ ಕೃತಿಗಳನ್ನ ಪ್ರಕಟಿಸ್ತಾರೆ. 2000ರಲ್ಲಿ ಇವರು ಅಕ್ಟೋಬರ್ 27, 2000ರಲ್ಲಿ ನಿಧನರಾಗ್ತಾರೆ. ಇವರ ವಿಶೇಷತೆ ಏನಪ್ಪಾ ಅಂದ್ರೆ ಕನ್ನಡದ ಕಾಳಿದಾಸ, ಆಧುನಿಕ ವಚನ ಬ್ರಹ್ಮ ಅನ್ನುವಂತಹ ವಿಶೇಷತೆಯನ್ನ ಇವರು ಒಳಗೊಂಡಿದ್ದಾರೆ. ಇವರ ಸಾಹಿತ್ಯವನ್ನ ನೋಡೋದಾದ್ರೆ ಇವರ ಕವನ ಸಂಕಲನಗಳು ಗಗನಚುಕ್ಕಿ, ಕೃಷ್ಣ ಮೇಘ, ಇಂದ್ರಗೋಪ, ಸಂಜೆ ಮಲ್ಲಿಗೆ, ರಾಗಿಣಿ, ಅಂಚೆ ಪೆಟ್ಟಿಗೆ ಇವು ಇವರ ಕವನ ಸಂಕಲನ. ಮಾಚಯ್ಯ ಮತ್ತು ಜಹನಾರ ಅನ್ನುವಂಥದ್ದು ನೀಳ್ಗವನ. ಮಾಚಯ್ಯ ಇದು ವರ್ಡ್ಸ್ವರ್ತ್ ಕವಿಯ ಮೈಕೆಲ್ ಅನ್ನುವಂಥ ಕವನದ ಅನುವಾದ. ತುಂಬೆ ಹೂವು ಅನ್ನುವಂಥ ಒಂದು ಎಳೆಯನ್ನ ಬರೆದಿದ್ದಾರೆ. ಇದು ಛಂದಸ್ಸಿನಲ್ಲಿರುವಂತಹ ಒಂದು 700 ಮುಕ್ತಕಗಳ ಸಂಕಲನ ಅಂತ ಹೇಳ್ಬೋದು. ಸಪ್ತಸತಿಗಳೆಂದು ಇವುಗಳನ್ನ ಕರೆಯಲಾಗುತ್ತೆ. ಈ ಎರಡು ಸಂಕಲನವು ಕೂಡ ತಲಾ 700 ಮುಕ್ತಕಗಳನ್ನ ಒಳಗೊಂಡಿವೆ. ಇವರು ಬರೆದಂತಹ ಮುಕ್ತಕಗಳಲ್ಲಿ ಇಂದ್ರಚಾಪ ಮತ್ತು ಚಂದ್ರವಿಧಿ ಬಹಳ ಪ್ರಮುಖವಾದಂಥವು. ಇನ್ನು ಉಳಿದಂತಹ ಮುಕ್ತಕ ತುಂಬೆ ಹೂವು, ಚಿತ್ರಪಥ ಮತ್ತೆ ಮಳೆಬಿಲ್ಲು ಇವು ಇವರ ಪ್ರಮುಖ ಮುಕ್ತಕಗಳು.
ತ್ರಿಪದಿ ಸಂಕಲನ ಸುರಗಿ ಸುರವನ್ನೇ ಅನ್ನುವಂಥ ತ್ರಿಪದಿ ಸಂಕಲನವನ್ನ ರಚಿಸಿದ್ದಾರೆ. ಇದು ಸುಮಾರು 700 ತ್ರಿಪದಿಗಳಿದ್ರಲ್ಲಿವೆ. ವಚನ ಸಂಕಲನಗಳು ಉಪ್ಪು ಕಡಲು, ಪಾಮರ, ಉಂಬರ ಅನ್ನುವಂತಹ ಕೆಲವು ವಚನ ಸಂಕಲನಗಳಿದ್ದಾವೆ. ಪರಮೇಶ್ವರ ಭಟ್ಟರ ಭಾವಗೀತೆಯ ಸಾಲನ್ನ ನಾವು ನೋಡೋದಾದ್ರೆ, ಒಂದೊಂದು ರೀತಿಯಲ್ಲಿ ಒಂದೊಂದು ಸುಖವಿಹುದು, ಒಂದೊಂದು ದುಃಖವಿಹುದು ಅನ್ನೋದು. ತಿಳಿಮುಗಿಲ ತೊಟ್ಟಿಲಲ್ಲಿ ಮಲಗಿರುವ ಚಂದಿರನ ಗಾಳಿ ಜೋಗುಳ ಆಡಿ ತೂಗುತ್ತಿತ್ತು ಅನ್ನುವಂಥದ್ದು ಕೂಡ ಇವರ ಪ್ರಸಿದ್ಧವಾದಂತಹ ಭಾವಗೀತೆ ಸಂಕಲನ, ಭಾವಗೀತೆ ಸಾಲು. ಗಾದೆಗಳ ಸಂಕಲನ ಮಂಥನ ನೆನಪಿಗೆ ಬಂದ ಗಾದೆಗಳು. ಇನ್ನು ಸ್ವರಚಿತ ಒಗಟುಗಳು ಕಣ್ಣ ಮುಚ್ಚಾಲೆ ಅನ್ನುವಂಥ ಒಗಟುಗಳನ್ನ ರಚಿಸಿದ್ದಾರೆ. ಇವರ ಅನುವಾದಿತ ಕೃತಿಗಳನ್ನ ನಾವು ನೋಡೋದಾದ್ರೆ ಕನ್ನಡ ಬುದ್ಧಚರಿತೆ, ಕನ್ನಡ ಅಮರು ಶತಕ, ಕನ್ನಡ ಕವಿ ಕೌಮುದಿ, ಕನ್ನಡ ಭಾಷಾ ಮಹಾಸಂಪುಟ, ಕನ್ನಡ ಗತಾ ಸಪ್ತಸತಿ, ಕನ್ನಡ ಮೃತ್ಯುಹರಿಯ ಶತಕತ್ರಯ, ಕನ್ನಡ ಗೀತ ಗೋವಿಂದ, ಕನ್ನಡ ಕಾಳಿದಾಸ ಮಹಾಸಂಪುಟ, ಕನ್ನಡ ಹರ್ಷ ಮಹಾಸಂಪುಟ, ಭಾವಗೀತೆ. ಸಂಪಾದಿತ ಕೃತಿಗಳು ಮುದ್ದಣನ ಶ್ರೀರಾಮ ಪಟ್ಟಾಭಿಷೇಕ, ಮುದ್ದಣನ ಅದ್ಭುತ ರಾಮಾಯಣ, ಇವೆರಡೂ ಕೂಡ ಇವರ ಸಂಪಾದಿತ ಕೃತಿಗಳು. ಇನ್ನು ಸಂಪ್ರಬಂಧ ಮಾಲೆ ಅಂತ ಹೇಳಿ ರಸ ಋಷಿ ಕುವೆಂಪು ಸಂಪುಟಗಳು ಅಂತ ಹೇಳಿ ಕವಿ ಕಾವ್ಯ ಪರಿಚಯದಲ್ಲಿ ರಚಿಸಿದ್ದಾರೆ. ಮಕ್ಕಳ ಸಾಹಿತ್ಯ ಧೂಮಕೇತು ಮತ್ತೆ ಭೂಮಿ, ಇವೆರಡು ಮಕ್ಕಳ ಸಾಹಿತ್ಯ. ಇವ್ರಿಗೆ ಅರ್ಪಿಸಿದಂತಹ ಅಭಿನಂದನಾ ಗ್ರಂಥ ಪೂರ್ಣ ಕುಂಭ ಮತ್ತು ಪರಮೇಶ್ವರ ಪ್ರಶಸ್ತಿ ಎನ್ನುವಂತಹ ಅಭಿನಂದನಾ ಗ್ರಂಥಗಳನ್ನ ಇವ್ರಿಗೆ ಅರ್ಪಿಸಲಾಗಿದೆ. ಮತ್ತೆ ಇವ್ರಿಗೆ ಎಲ್ಲಾ ಕೃತಿಗಳ ಒಂದು ವಿವಿಧ ಪ್ರಕಾರಗಳಲ್ಲಿ ರಚಿಸಿರುವ ಕೃತಿಗಳನ್ನ ಆಯ್ದು 60ರ ಅರಳು ಅನ್ನುವಂತಹ ಕೃತಿಯನ್ನ ಕೂಡ ಭಾವಭೂತಿ ಮಹಾಸಂಪುಟಕ್ಕೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಕನ್ನಡ ಕಾಳಿದಾಸ ಮಹಾಸಂಪುಟಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಮೈಸೂರು ವಿಶ್ವವಿದ್ಯಾಲಯ, ಕುವೆಂಪು ವಿಶ್ವವಿದ್ಯಾಲಯ ಇವರಿಗೆ ಗೌರವ ಡಾಕ್ಟರೇಟ್ ನೀಡಿ ಗೌರವಿಸಿದೆ. ಬೆಂಗಳೂರಿನಲ್ಲಿ ನಡೆದ ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಕೂಡ ಇವರಾಗಿದ್ರು ಅಂತ ಹೇಳ್ಬೋದಾಗಿದೆ. ಇನ್ನು ಮುಂದಿನ ಕವಿ ತೀನಂ ಶ್ರೀಕಂಠಯ್ಯನವರ ಪರಿಚಯವನ್ನ ನಾನು ಮಾಡ್ಕೊಡ್ತಾ ಇದ್ದೀನಿ. ತೀನಂ ಶ್ರೀಕಂಠಯ್ಯನವರು 1906ರಂದು ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕಿನ ತೀರ್ಥಪುರ ಎಂಬಲ್ಲಿ ಜನಿಸ್ತಾರೆ. ತೀನಂ ಶ್ರೀ ಎಂಬುದು ಇವರ ಸಂಕ್ಷಿಪ್ತ ನಾಮ. ಇವರ ಪೂರ್ಣ ಹೆಸರು ತೀರ್ಥಪುರದ ನಂಜುಂಡಯ್ಯ ಶ್ರೀಕಂಠಯ್ಯ. ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ BA ಪದವಿ ಮತ್ತು ಇಂಗ್ಲಿಷ್ ಮತ್ತು ಕನ್ನಡ ವಿಷಯ ಎರಡರಲ್ಲೂ ಕೂಡ MA ಪದವಿಯನ್ನ ಪಡ್ಕೊಳ್ತಾರೆ. ಮಹಾರಾಜ ಕಾಲೇಜಿನಲ್ಲೇ ಅಧ್ಯಾಪಕರಾಗ್ತಾರೆ. ಕರ್ನಾಟಕ ವಿಶ್ವವಿದ್ಯಾಲಯದ ಮೊದಲ ಕನ್ನಡ ಪ್ರಾಧ್ಯಾಪಕರಾಗಿ ಇವರು ಸೇವೆ ಸಲ್ಲಿಸ್ತಾರೆ.
ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ವಿಭಾಗದ ಮುಖ್ಯಸ್ಥರಾಗಿ ಇವರು ಸೇವೆಯನ್ನು ಸಲ್ಲಿಸಿ ಮೈಸೂರು ವಿಶ್ವವಿದ್ಯಾನಿಲಯದ ಕನ್ನಡ ಕನ್ನಡ ನಿಘಂಟು ಸಂಪಾದನೆಯಲ್ಲಿ ತೊಡಗಿಕೊಳ್ತಾರೆ. ಇವರ ಸಾಹಿತ್ಯವನ್ನ ನೋಡೋದಾದ್ರೆ ಒಲುಮೆ, ಬಿಡಿಮುತ್ತು, ಹೆಣ್ಣು ಮಕ್ಕಳ ಪದಗಳು ಇವರ ಕವನ ಸಂಕಲನಗಳು ಅಂತ ಹೇಳ್ಬೋದು. ಒಲುಮೆ ಇದು ಕನ್ನಡದ ಪ್ರಪ್ರಥಮ ಪ್ರೇಮ ಗೀತೆಗಳ ಒಂದು ಸಂಕಲನ. ಅಂದ್ರೆ ಕೆ.ಎಸ್. ನರಸಿಂಹಸ್ವಾಮಿ ಅವರ ರೀತಿಯಲ್ಲೇ ಇದನ್ನ ವರ್ಣನೆ ಮಾಡಲಾಗಿದೆ ಅಂತ ಹೇಳ್ಬೋದು. ಬಿಡಿಮುತ್ತು ಇದು ಶತಕ, ಇತರ ಕೆಲವು ಪ್ರಸಿದ್ಧ ಸಂಸ್ಕೃತ ಸುಭಾಷಿತ ಸಂಕಲನಗಳು ಕೂಡ ಇದರಲ್ಲಿದ್ದಾವೆ. ಇವರು ಸಂಪಾದಿಸಿದಂತ ಗ್ರಂಥ ಸಂಪಾದನೆ ಹೆಣ್ಣು ಮಕ್ಕಳ ಪದಗಳು, ನಂಬಿಯಣ್ಣನ ರಗಳೆ, ಗದಾಯುದ್ಧ ಸಂಗ್ರಹಂ. ಹರಿಹರನ ನಂಬಿಯಣ್ಣನ ರಗಳೆಯನ್ನ ಇವರು ಪ್ರಪ್ರಥಮವಾಗಿ ಸಂಪಾದಿಸಿಕೊಡ್ತಾರೆ. ಇನ್ನು ಗದಾಯುದ್ಧ ಸಂಗ್ರಹ ಇದು ತೀನಂ ಶ್ರೀಕಂಠಯ್ಯನವರು ಸಂಪಾದಿಸಿದಂತಹ ಒಂದು ಕೃತಿ 1949ರಲ್ಲಿ. ಹೆಣ್ಣು ಮಕ್ಕಳ ಪದ ಇದು ಜನಪದ ಗೀತೆಗಳ ಸಂಗ್ರಹ ಅಂತ ಹೇಳಲಾಗಿದೆ. ಇವರ ಪ್ರಬಂಧ ಸಂಕಲನ ನಂಟರು 1963ರಲ್ಲಿ ಪ್ರಕಟ ಆಗುತ್ತೆ. ನಾಟಕ, ಇವರು ಬರೆದಂತಹ ನಾಟಕ ಅನ್ನುವಂತಹ ಸಂಸ್ಕೃತ ನಾಟಕದ ಕನ್ನಡ ರೂಪಾಂತರವನ್ನ ಕೂಡ ಇವರು ಮಾಡಿದ್ದಾರೆ. ಭಾರತೀಯ ಕಾವ್ಯ ಮೀಮಾಂಸೆ ಇದು ತೀನಂ ಶ್ರೀಕಂಠಯ್ಯನವರಿಗೆ ಬಹಳ ಒಂದು ಉತ್ತಮವಾದಂತಹ ಹೆಸರನ್ನ ತಂದುಕೊಟ್ಟಂತಹ ಕೃತಿ. ಕಾವ್ಯಮೀಮಾಂಸಾ ಕ್ಷೇತ್ರಕ್ಕೆ ಇವರು ಆಚಾರ್ಯ ಕೃತಿ, ಕುವೆಂಪು ಅವರು ಈ ಕಾವ್ಯಮೀಮಾಂಸೆಯನ್ನ ಆಚಾರ್ಯ ಕೃತಿ ಅಂತ ಹೇಳಿ ಹೊಗಳಿದ್ದಾರೆ. ಈ ಕೃತಿಗೆ 1989ರಲ್ಲಿ ಮರಣೋತ್ತರವಾಗಿ ಪಂಪ ಪ್ರಶಸ್ತಿ ಲಭಿಸಿದೆ. ವಿದ್ಯಾರ್ಥಿಗಳಿಗೋಸ್ಕರ ಕನ್ನಡ ಮಧ್ಯಮ ವ್ಯಾಕರಣ ಅಂತ ಹೇಳಿ ರಚನೆ ಮಾಡಿದ್ದಾರೆ ವ್ಯಾಕರಣ ಕೃತಿ. ವಿಮರ್ಶಾ ಕೃತಿ ಕಾವ್ಯ ಸಮೀಕ್ಷೆ, ಸಮಾಲೋಚನೆ, ಪಂಪ ಕಾವ್ಯಾನುಭವ ಇವು ಇವರ ವಿಮರ್ಶಾ ಕೃತಿಗಳು. ಇಂಗ್ಲಿಷ್ ಗೀತೆಗಳನ್ನು ರಚನೆ ಮಾಡಿದ್ದಾರೆ. Imagination in Indian Poetics and the Literary Papers ಅಂತ, Affricates in Kannada Speech and Other Linguistic Paper, the Mutation of IUE and O in Kannada, Literary and Linguistic Studies ಅನ್ನುವಂಥವು ಇಂಗ್ಲಿಷ್ನ ಕೃತಿಗಳು. ಇವರಿಗೆ ದೊರೆತಂತಹ ಪುರಸ್ಕಾರ ಭಾರತೀಯ ಕಾವ್ಯ ಮೀಮಾಂಸೆಗೆ 1989ರಲ್ಲಿ ಮರಣೋತ್ತರವಾಗಿ ಪಂಪ ಪ್ರಶಸ್ತಿ ಲಭಿಸಿದೆ ಅಂತ ಹೇಳ್ಬೋದಾಗಿದೆ. ಇದಿಷ್ಟು ಕೂಡ ತೀನಂ ಶ್ರೀಕಂಠಯ್ಯನವರ ಒಂದು ಪರಿಚಯ ಅಂತ ಹೇಳಲಾಗುತ್ತೆ. ಇವತ್ತು ನಾನು ತೀನಂ ಶ್ರೀಕಂಠಯ್ಯ ಹಾಗೂ ಎಸ್.ವಿ. ಪರಮೇಶ್ವರ ಭಟ್ ಇಬ್ಬರ ಪರಿಚಯವನ್ನ ಕೂಡ ಮಾಡಿಕೊಟ್ಟಿದ್ದೀನಿ. ಇನ್ನು ಮುಂದಿನ ತರಗತಿಯಲ್ಲಿ ಉಳಿದಂತಹ ಕವಿಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಮೇನ್ ಮೇನ್ ಏನು ಬರುತ್ತೆ ಆ ಒಂದು ಕೃತಿಗಳು ಮತ್ತು ಪ್ರಶಸ್ತಿಗಳು ಮಾತ್ರ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದ.